ಆತ್ಮೀಯ ಕನ್ನಡದ ಬಂಧುಗಳೇ, ನಾಳೆ ಹದಿನೆಂಟನೇ ತಾರೀಕು ಕೋಟೆ ಆಂಜನೇಯ ಸ್ವಾಮಿ ಸನ್ನಿಧಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ತನಕ ಕಾಲ್ನಡಿಗೆ ಜಾಥಾವನ್ನು ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ ಹಮ್ಮಿಕೊಳ್ಳಲಾಗಿದೆ. ಸುಮಾರು ರಾಜ್ಯದ ಮೂಲೆ ಮೂಲೆಗಳಿಂದ ಸುಮಾರು ನೂರಾರು ಸಂಘಟನೆಗಳ ಪದಾಧಿಕಾರಿಗಳು, ಅಧ್ಯಕ್ಷರುಗಳು ಭಾಗವಹಿಸುವಂಥ ಸಂದರ್ಭ ಬಂದಿದೆ. ಇವತ್ತು ನೆಲ ಜಲ ಭಾಷೆಗಾಗಿ, ನಾಡಿನ ಉಳಿವಿಗಾಗಿ ಯಾವೊಬ್ಬ ಈ ಮೂರು ಜೆ ಸಿ ಬಿ ಪಕ್ಷಗಳ ದೊಂಬರಾಟ ಎದ್ದು ಕಾಣ್ತಾ ಇದೆ. ಅವರವರ ಸಿಡಿಮಯ ಅಕ್ರಮ ಅನ್ಯಾಯಗಳ ವ್ಯಾಮೋಹದಿಂದ ಹಣ, ಆಸ್ತಿ, ಅಂತಸ್ತು ದುಪ್ಪಟ್ಟು ಮಾಡ್ಕೊಳ್ಳೋ ದಿಕ್ಕಲ್ಲಿ ಈ ಮೂರು ಜೆ ಸಿ ಬಿ ಪಕ್ಷಗಳ ದೊಂಬರಾಟ ಈ ನಾಡಿನ ಜನತೆಗೆ ತುಂಬಲಾರದ ತುತ್ತಾಗಿ ಪರಿಣಮಿಸ್ತಿದೆ. ಅದಕ್ಕೋಸ್ಕರ ಕನ್ನಡ ನಾಡಿನಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೊದಲನೇ ಸ್ಥಾನದಲ್ಲಿರಬೇಕು ಹಾಗೂ ಕನ್ನಡ ನಾಮಫಲಕಗಳಿಗೆ ಅಗ್ರ ಸ್ಥಾನ ಸಿಗಬೇಕು ಅಂತ ನಾಳೆ ಏನು ನಾವು ಕಾಲ್ನಡಿಗೆ ಜಾಥಾವನ್ನು ಹಮ್ಮಿಕೊಂಡಿದ್ದೇವೆ, ಇದು ಮೈಸೂರಿನ ಜನತೆಗೋಸ್ಕರ. ಮೈಸೂರಿನಲ್ಲಿ ಹತ್ತು ಲಕ್ಷ ಜನ ವಾಸ ಮಾಡ್ತಾ ಇದ್ದೀರಿ, ಬೆರಳೆಣಿಕೆಯಷ್ಟು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಎಲ್ಲ ಸ್ವಾರ್ಥಕ್ಕೆ ಬದುಕ್ತಾ ಇದ್ದೀರಿ. ಸ್ವಾಭಿಮಾನವನ್ನು ಬದಿಗೊತ್ತಿ ಸ್ವಾರ್ಥಕ್ಕೆ ಬದುಕೋದ್ರಿಂದ ಅನ್ಯಾಯ ಅಕ್ರಮಗಳ ಕಡಿವಾಣ ಹಾಕಂತ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಕೊರತೆ ಎದ್ದು ಕಾಣ್ತಾ ಇದೆ. ಆದ್ದರಿಂದ ಇವತ್ತು ದಕ್ಷ ಪ್ರಾಮಾಣಿಕ ಅಧಿಕಾರಿಗಳಿಗೆ ಬೆಂಬಲ ಕೊಡಬೇಕು, ಪ್ರಾಮಾಣಿಕ ಹೋರಾಟಗಾರರಿಗೆ ಬೆಂಬಲ ಕೊಡಬೇಕು, ಪ್ರಾಮಾಣಿಕ ಜನಪ್ರತಿನಿಧಿಗಳನ್ನ ಗುರುತಿಸಬೇಕು ಈ ನಾಡಿನ ಜನತೆ. ಯಾತಿಗೋಸ್ಕರ ಅಂದರೆ ನಿಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ. ಕಷ್ಟಪಟ್ಟು ಅಷ್ಟೋ ಇಷ್ಟೋ ಸಂಪಾದನೆ ಮಾಡಿ ನಿಮ್ಮ ಮಕ್ಕಳಿಗೆ ಮದುವೆ ಮಾಡ್ತೀರಾ. ನಿಮ್ಮ ಮಕ್ಕಳಿಗೆ ಒಂದು ಎರಡು ಮಕ್ಕಳಾದಂಥ ಸಂದರ್ಭದಲ್ಲಿ ಇವತ್ತಿನ ಹೋರಾಟದಲ್ಲಿ ಇಷ್ಟೊಂದು ಅನ್ಯಾಯ ಅಕ್ರಮಗಳು ನಡೀತಾ ಇದೆ. ಇನ್ನು ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ನುಂಗಲಾರದ ತುತ್ತಾಗಿ ಪರಿಣಮಿಸುತ್ತೆ. ಆದ್ದರಿಂದ ನಾಳೆ ಏನು ನಾವು ಕಾಲ್ನಡಿಗೆ ಜಾಥವನ್ನ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವುದರ ಮೂಲಕ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಎಚ್ಚರಿಕೆ ಕೊಡುವುದರ ಮೂಲಕ, ಪ್ರಧಾನಮಂತ್ರಿಗಳಿಗೆ ಎಚ್ಚರಿಕೆ ಕೊಡುವುದರ ಮೂಲಕ ಈ ಜೆ ಸಿ ಬಿ ಪಕ್ಷಗಳ ಆರ್ಭಟಕ್ಕೆ ನಾವು ಹೆದರಬಾರ್ದು, ನಾವು ಮಣೆ ಹಾಕಬಾರ್ದು, ನೇರ ದಿಟ್ಟ ನಿರಂತರ ಹೋರಾಟ ಮಾಡಬೇಕು ಅಂತ ಹೇಳ್ತಾ ನಮ್ಮ ನಾಳೆ ಕಾಲ್ನಡಿಗೆ ಜಾಥೆಗೆ ಮೈಸೂರಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಂಬಲ ಕೊಡಬೇಕು ಅಂತ ಹೇಳ್ತಾ, ಯುವಕ ಯುವತಿಯರು ಸಾಮಾಜಿಕ ಜಾಲತಾಣದಲ್ಲಿ ಮಾರೋಗಿದ್ರಿ, ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನ ಕಟ್ಕೊಳಕ್ಕಾಗಲ್ಲ. ಇವತ್ತಿಂದಲೇ ನೀವು ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತ ಮಾ ಸ್ವಾಮಿ ವಿವೇಕಾನಂದವರ ಒಂದು ಸಂದೇಶವನ್ನು ನೀವೆಲ್ಲ ಮೈಗೂಡಿಸ್ಕೋಬೇಕಾಗಿದೆ. ಬಸವಣ್ಣವರ ತತ್ವ ಸಿದ್ಧಾಂತಗಳನ್ನ ಮೈಗೂಡಿಸ್ಕೋಬೇಕಾಗಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನವನ್ನು ನೀವೆಲ್ಲ ಮೈಗೂಡಿಸ್ಕೋಬೇಕಾಗಿದೆ. ಇವತ್ತೆಲ್ಲ ರಾಜಕಾರಣಿಗಳ ದೊಂಬರಾಟದಿಂದ, ರಾಜಕಾರಣಿಗಳ ಕಿತ್ತಾಟದಿಂದ ನಾವೆಲ್ಲ ನಶಿಸಿ ಹೋಗ್ತಾ ಇದ್ದೇವೆ. ಪರಿಸರ ಪ್ರಕೃತಿ ಅಭಿವೃದ್ಧಿ ಹೆಸರಿನಲ್ಲಿ ಕೊಳ್ಳೆ ಒಡೆಯ, ಲೂಟಿ ಒಡೆಯ, ಲೂಟಿ ಕೋರೆ ನಮ್ಮ ರಾಜ್ಯದಲ್ಲಿ ತುಂಬಿ ತುಳುಕ್ತಾ ಇರೋದ್ರಿಂದ ಆ ಹೋರಾಟಕ್ಕೆ ಹೋರಾಟ ಒಂದೇ ಮಾನದಂಡ ಅಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಈ ನಾಡಿನ ಜನತೆಗೆ, ಮೈಸೂರಿನ ಜನತೆಗೆ ಮನವಿ ಮಾಡುವುದರ ಮೂಲಕ ನಮ್ಮ ಒಂದು ಮನವಿ ಮಾಡ್ತಾ ಇದ್ದೇವೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಧನ್ಯವಾದಗಳು.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.